ಜೈ ಶ್ರೀರಾಮ್, ಜೈ ಸೇವಾಲಾಲ್. 75 hard challenge ಇವತ್ತು ನನ್ನ ನಾಲ್ಕನೇ ದಿನ. ಗುರುಗಳಿಗೆ ಸಹ ಮಾಡ್ಕೊಂಡ್, ಕಾಪಿ ಮಾಡ್ಕೊಂಡ್, ಕುಡ್ಕೊಂಡ್ ಸೀದಾ ನಾ ಬಂದೆ ಜಿಮ್ಗೆ. ಜಿಮ್ಮಿಗೆ ಬಂದು ವಾರ್ಮ್ ಅಪ್ ಮಾಡ್ಕೊಂಡೆ. ಇವತ್ತು ನಾಲ್ಕನೇ ದಿನ, ಗುರುವಾರ. ಇವತ್ತು ನಾನು ಲೆಗ್ ವರ್ಕೌಟ್ ಮತ್ತು ಶೋಲ್ಡರ್ ವರ್ಕೌಟ್ ಮಾಡ್ಬೇಕು. ಮತ್ತೆಲ್ಲ ಸ್ಟ್ರೆಚಿಂಗ್ ಮಾಡ್ಕೊಂಡೆ ಸರಿಯಾಗಿ. ಲೆಗ್ ಮತ್ತೆ ಶೋಲ್ಡರ್ ಗಿಲ್ಡರ್ ಎಲ್ಲ ಸರಿಯಾಗಿ ಸ್ಟ್ರೆಚ್ ಮಾಡ್ಕೊಂಡು, ಮತ್ತೆ ಊಟ ಬಸಿ ಎಲ್ಲ ಲಂಜಸ್ ಹೊಡ್ಕೊಂಡು next main workout leg workout start ಮಾಡೀನಿ. ಲೆಗ್ ವರ್ಕೌಟ್ ಕಂಪ್ಲೀಟ್ ಮುಗಿಸ್ಕೊಂಡು ಶೋಲ್ಡರ್ ವರ್ಕೌಟ್ ಕಂಪ್ಲೀಟ್ ಮುಗಿಸ್ಕೊಂಡು ಇವತ್ತಿಂದ ಕಂಡೀಷನ್ ನೋಡ್ರಿ ಹೆಂಗೈತಿ. ಮತ್ ಮನೆಗೆ ಹೋಗಿ ಸೀದಾ ಮೂರ್ ತತ್ತಿ, ನೆನ್ಸಿದ ಕಾಳು, ಜ್ಯೂಸ್ ಇದು ನೋಡ್ರಿ. ಕಂಪ್ಲೀಟ್ ಒಂದಿನ ವಿಡಿಯೋ ಮಾಡಿ ಹಾಕ್ತೀನಿ. ಮತ್ ಮನ್ಯಾಗ ಊಟ, ರೊಟ್ಟಿ ಎಲ್ಲ ತಿಂದ ಸಾಯಂಕಾಲ 6 ಗಂಟೆಗೆ ಆ ರೌಂಡ್ ಓಡಿ ಹೊಟ್ಟಿಗೆ ಸ್ವಲ್ಪ ಎಕ್ಸರ್ಸೈಸ್ ಮಾಡ್ಕೊಂಡೆ. ಮಾಡ್ಕೊಂಡ್ ರಾತ್ರಿ ಮನೆಗೆ ಹೋಗಿ ಹಾಲು ಕುಡ್ದು ಮಕ್ಕೊಳೋದು. ನೋಡ್ರಿ ಇವತ್ತಿನ ಕಂಡೀಷನ್. ಫೋಟೋ ಸರಿ ಬಂದಿಲ್ಲ, ಅದಕ್ಕೆ ಸಾಯಂಕಾಲ ವಿಡಿಯೋ ಮಾಡೀನಿ. ಜೈ ಸೇವಾಲಾಲ್, ಜೈ ಕರ್ನಾಟಕ. ಇಷ್ಟ ಆದ್ರೆ ಸಪೋರ್ಟ್ ಮಾಡ್ರಿ. ಜೈ ಕರ್ನಾಟಕ.